ಅಮೃತ ಹಸ್ತ ಅಂತಾರೆ. ಆ್ಯಕ್ಚುಲಿ ಅಮೃತ ಹಸ್ತ ಇರುವುದೇ ಇಲ್ಲ ಅವ್ರ ಕೈ. ಆದ್ರೆ ನಿಮ್ಮ ಕೈಯೊಳಗೆ ಓತಪ್ರೋತವಾಗಿ ಶಕ್ತಿ ಹರಿದು ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ಕಾಸ್ಮಿಕ್ ವೇವ್ಸ್. ಬಟ್ ಅದನ್ನು ನೀವು ಇದು ಲಿವಿಂಗ್ ಡಿಶಸ್. ಹ್ಯಾಂಗೆ ಒಂದು ಕಬ್ಬಿಣದ ಡಿಶ್, ಡಿಸ್ಕ್ ಅಂತಿರೋ ಡಿಶ್ ಅಂತಿರೋ, ಹಾಂ, ಟಿ ವಿದು
Dish dish dish.
Dish ಡಿಶ್.
dish, ಹಾಂ, ಡಿಶ್ ಅಂದ್ರೆ ಊಟನೂ ಆಗತ್ತೆ ಮತ್ತೆ ಇವತ್ತಿನ ಡಿಶ್ ಏನಂತಕೊಂಡು ಅದಕ್ಕೆ ಕಬ್ಬಿಣದ ತಟ್ಟೆ, ಕಬ್ಬಿಣದ ತಟ್ಟೆಯೊಳಗೆ ಸೆಟ್ಲೈಟ್ನಿಂದ ಬರ್ತಕ್ಕಂಥ ವೇವ್ಸನ್ನು ಹೀರ್ಕೊಂಡು ನಿಮಗೆ ಟಿ ವಿ ಕೊಡ್ತಕ್ಕಂಥ ತಾಕತ್ತದಂದ್ರೆ these are living dish. ಎರಡು ಡಿಶ್ಗಳು ಕೊಟ್ಟಾರ ಪರಮಾತ್ಮ, ನೀವು ಬಳಕೆನೇ ಮಾಡ್ಕೊಡೋದ್ರ ನಾವರೇ ಏನು ಮಾಡೋದು? ಲಿವಿಂಗ್ ಡಿಶ್ ಇವರು. ಹೌದಾ? ಕಣ್ಮುಚ್ಚು, ಕಣ್ ತೆಗಿ. ಇಪ್ಪತ್ತೊಂದು ನಿಮಿಷ ಹನ್ನೊಂದು ನಿಮಿಷ ಮಾಡ್ಬೇಕು, ಮಿನಿಮಮ್ ಹನ್ನೊಂದು ನಿಮಿಷ ಮಾಡ್ಬೇಕಾದ್ರೆ ಆ ಝಲಕ್ ತೋರಿಸ್ಲಿಕ್ಕೆ ಎರಡು ನಿಮಿಷ ಮಾಡ್ತೇನೆ. ಆ ಎರಡು ನಿಮಿಷ ಏನಾಗುತ್ತೆ ಆಕಿನ ಕೇಳೋಣ ಅಂತ. ಕಣ್ ತೆಗಿಯಪ್ಪ.
ನಾನು ನಾನು ಇಲ್ಲಿದ್ದೇ ಇಲ್ರಿ.
ಎಲ್ಲಿ
ಏನೋ ಹಾಂ ಥರ ಏನೋ ಒಂಥರ ಟ್ರಾವೆಲ್ ಇದ್ದಂಗೆ ರೀ.
ಹೋಗಿದ್ದೀನಿ? ಆಸ್ಟ್ರಲ್ ಟ್ರಾವೆಲ್.
ನಾ ಇಲ್ಲಿರಲಿಲ್ಲ. ಒಂದು ನಿಮಿಷ ಅಷ್ಟೇ ನಾನು ನೀವು ಏನು ಮಾಡಾಕತ್ತೀರ ಅನ್ನೋದು ನನಗೆ ಗೊತ್ತಾಯ್ತು ರೀ. ಆಮೇಲೆ ಇನ್ನೊಂದು ಒಂದು ನಿಮಿಷ ಅದ್ರ ಮೇಲೆ ನಂಗೆ ನಾನು ಇಲ್ಲಿದ್ದ ಇಲ್ಲೇ ಅದೇನೆ ಅಂತ ನಂಗೆ ಗೊತ್ತಾಗಿಲ್ಲ. ಇದಂತೂ ಆಗಿತ್ತು ಆಯ್ತು ರೀ ನನಗೀಗ.
ನಾ ಎಷ್ಟು ನಿಮಿಷ ಇಟ್ಟೆ? ಎರಡು ನಿಮಿಷ ಐತೆ ಇಟ್ಟಿಲ್ಲ ಅನಿಸುತ್ತೆ.
ಇಲ್ಲ.
ಹನ್ನೊಂದು ನಿಮಿಷ ಇಟ್ಟರೆ ಏನಾಗುತ್ತೆ?
ಇನ್ನೂ ಜಾಸ್ತಿ ಏನಾರು ಅದ ನಾವು ಇಲ್ಲದೆ ಭೂಮಿ ಮೇಲೆ ಇಲ್ಲ ನಾವು ಅನ್ನೋ ಥರ ಆಗ್ಬೋದು ರೀ ಹನ್ನೊಂದು ನಿಮಿಷ ಆದ್ರೆ.
ಕರೆದಿಲ್ಲ ಕಾಸ್ಮಿಕ್ ಹೀಲಿಂಗ್ ಇದು ಅಮ್ಮ ಒಂದು ವಿಶ್ವಶಕ್ತಿ ಅದು, ನಮ್ಗೆ ಗೊತ್ತಿರದೇ ಇರೋದು, ಅದಕ್ಕೆ ಅಗೋಚರ ಅಂತಾರೆ.
ಇದು ಹಾಂ. ಹ್ಞೂ ಹ್ಞೂ ಹ್ಞೂ
ಆತ್ಮದ ಹೇಳಿಲ್ಲ, ಹ್ಞೂ, ಅಗಮ್ಯ ಅಗೋಚರ ನಿಷ್ಕಳಂಕ ಲಿಂಗವೇ, ಹಾಂ, ನನ್ನ ಕೈಗೆ ಬಂತು ಬೇಕಾದರೆ ಅಂತಾರಲ್ಲ, ಹಂಗೆ ಕಣ್ಣಿಗೆ ಕಾಣೋದಿಲ್ಲ ಅದು. ಆ ಶಕ್ತಿ ಅದ ಅದ ಇಲ್ಲಿಯೂ ಅದ, ಅಲ್ಲಿಯೂ ಅದ, ಎಲ್ಲ ಕಡೆ ಅದ.
ಹ್ಞೂ
ಅದಕ್ಕೆ ಪ್ರಹ್ಲಾದ್ ಹೇಳೋದಿಲ್ಲ, ಇಲ್ಲದನ ಇಲ್ಲೇ ಇದೆ, ಅಲ್ಲದನ ಅಲ್ಲೇ ಅದ, ಹೊಡೆದ್ರು ನರಸಿಂಹ ಬಂದ.
ಹ್ಞೂ
ಹಂಗೆ ನಮ್ಮ ಸುತ್ತಲೂ ಇರ್ತಕ್ಕಂಥ ಅದ್ಭುತ ಶಕ್ತಿಯನ್ನು ನಾವು ಎಂಜಾಯ್ ಮಾಡೋದಾಗ್ತಾ ಇಲ್ಲ. That is healing power. ಅದು ಎಂಜಾಯ್ ಮಾಡಿದ್ವಿ, ಹ್ಞೂ, ಗೊತ್ತಾಯ್ತಾ What is cosmic healing ಅಂತ ತಿಳ್ಕೊಂಡು?
ಆಯ್ತು. ಹ್ಞೂ ರೀ. ಆಯ್ತು. ಹಾಂ.
ಇದು ಯೋಗದ ಪರಮೋನ್ನತ ಸ್ಥಿತಿ ಇದು. ಹಂಗೆ ಮಾಡ್ಬೇಕು ನೀವು. ಸುಮ್ಮನೆ ತಲೆನೋವು ಕಡಿಮೆ ಹಾಕ, ಬಜ್ಜು ಬಗಳಾಕ, ಕೂದಲು ಬುದಾಕ ಇಂಥ ಮಾಡಕತ್ತೀರಿ, ಉದ್ಧಾರ ಆಕ್ಕಿರಿ ನೀವು. ಗೋ.
ಸರಿ ಗುರುದೇವ್, ಹೋಗ್ಬರ್ರಿ, ಒಳ್ಳೇದಾಗಲಿ.
ನಮ್ಮ ಪುಣ್ಯ ರೀ, ನಿಮ್ಮ ಆಶೀರ್ವಾದ ಸಿಕ್ಕಿದ್ರಿ. ಮತ್ತೆ ಬರ್ತೇವೆ.
ನೋಡೋಣಂತೆ, ಬಂದು ನಾ ಬರ್ತೀನಿ ಅಂತ ಹೇಳಿದ್ನಲ್ಲ ಅಂತ ನೆನಪು ಮಾಡಿ ನನಗೆ.
ಇಲ್ಲ ಇಲ್ಲ, ಬರ್ತೇವೆ. ಇಲ್ಲ ಇಲ್ಲ, ಬರ್ತೇವೆ ರೀ, ಬರ್ತೇವೆ.
ನಾ ಸುಧಾ ಅನ್ನಕ್ಕೆ ಹಿಂದ್ಕೊಂಡ್ ಬರ್ತೀನಿ ಅಂತ ಹೇಳಿದ್ವಿ ಅಲ್ರಿ, ನಾನೇ ನೋಡ್ರಿ ಅಂತ ತಿಳ್ಕೊಂಡು ಹೋಗ್ಬಾರ.
ಹಾಂ, ಇಲ್ಲ, ಬರ್ತೇವೆ. ಒಂದು ವರ್ಷಕ್ಕೆ ಒಂದು ಎರಡು ಸಲ ಬಂದು ನಿಮ್ಮನ್ನು ಭೇಟಿ ಆಗ್ತೇವೆ.
ವರ್ಷಕ್ಕೆ ಎರಡು ಸಲ ಕನಿಷ್ಠ ಆಟ ಹೇಳಿದೆಲ್ಲ, ಮೂರು ವರ್ಷಕ್ಕೊಂದು ಸಲ ಅಂದಿಲ್ಲ ಪುಣ್ಯಕ್ಕೆ.
ಹಾಂ ಹಾಂ. ಇಲ್ಲ ಸರ್, ಇಲ್ಲ, ಬರ್ತೇವೆ.
ಹ್ಞೂ ಆಯ್ತು, ಹೋಗ್ಬರ್ರಿ.
ನಾವು ನಿನ್ನೆ ನಿಮಗೆ ಟೈಮ್ ಇಲ್ಲ ಅಂತ ನಾವು
ಹೌದು, ಕಳ್ಕೊಂಡು ಏನು ಮಾಡೋದು? ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡೋದು ಮನುಷ್ಯನ ಗುಣ.
ಇಲ್ಲ ಗುರುವೇ, ನಿಜವೇ ಇಲ್ಲ ಗುರುವೇ, ನಿಜ. ನಾನು ಅದನ್ನೇ ನಾವು ಕೇಳ್ತಾನೆ ಇದ್ವಿ, ನಾವು ಯಾವಾಗ ಮಾತಾಡ್ತಾರೆ ಗುರುಗಳು, ಯಾವಾಗ ಮಾತಾಡ್ತಾರೆ.
ಶಿವ ಶಿವ. ಮಾಡಿ ಟಿಫಿನ್ ಮಾಡ್ರಿ, ಟಿಫಿನ್ ಮಾಡಿ.